ಒಂದು ವರ್ಷದ ಕಾಂಗ್ರೆಸ್ ಸರ್ಕಾರದ ಸಾಧನೆ ಶೂನ್ಯ, ಜೆಡಿಎಸ್ ಗದಗ ಜಿಲ್ಲಾಧ್ಯಕ್ಷ ಎಂ ವೈ ಮುಧೋಳ ಆಕ್ರೋಶ. ಕಳೆದ ವರ್ಷ ಇದೇ ದಿನಾಂಕ ಇಪ್ಪತ್ತು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆಯಾಗಿ ಎಂದಿಗೆ ಒಂದು ವರ್ಷ ಪೂರೈಸಿದೆ. ಗ್ಯಾರಂಟಿ ಹೆಸರಲ್ಲಿ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಸರ್ಕಾರ ಪೂರ್ಣ ಪ್ರಮಾಣದಲ್ಲಿ ಕರ್ನಾಟಕದ ಜನತೆಗೆ ನ್ಯಾಯ ಕೊಡುವಲ್ಲಿ ವಿಫಲವಾಗಿದೆ. ಗ್ಯಾರಂಟಿಗಳು ಪೂರ್ಣ ಪ್ರಮಾಣದಲ್ಲಿ ಸಾರ್ವಜನಿಕರಿಗೆ ಮುಟ್ಟದಿರೋದು ಮತ್ತು ಇನ್ನು ಅನೇಕ ಮಹಿಳೆಯರು ತಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಹಿಡಿದುಕೊಂಡು ಸರ್ಕಾರಿ ಕಚೇರಿಗಳಿಗೆ ಅಲೆದಾಡ್ತಿದ್ದಾರೆ. ಸರ್ಕಾರ ಕೇವಲ ಅಲ್ಪ ಪ್ರಮಾಣದ ಜನರಿಗೆ ಗ್ಯಾರಂಟಿಗಳನ್ನು ನೀಡಿ ಶೇಕಡ ನೂರರಷ್ಟು ಸಾಧನೆ ಆಗಿದೆ ಎಂಬಂತೆ ಬಿಂಬಿಸ್ತಾ ಇರೋದು ನಾಚಿಕೆಗೇಡಿನ ಸಂಗತಿಯಾಗಿದೆ ಮತ್ತು ಗ್ಯಾರಂಟಿ ಹೆಸರಿನಲ್ಲಿ ರಾಜ್ಯದ ಯಾವುದೇ ಅಭಿವೃದ್ಧಿಯ ಕೆಲಸಗಳು ಪ್ರಾರಂಭವಾಗದೆ ಹಾಗೂ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿ ಸಾಕಷ್ಟು ಜನ ನೀರಿಗಾಗಿ ಕಿಲೋಮೀಟರ್ ಗಟ್ಟಲೆ ಅಲೆಯುವ ಪ್ರಸಂಗ ಒದಗಿ ಬಂದಿರೋದು ಕರ್ನಾಟಕ ಸರ್ಕಾರದ ದೊಡ್ಡ ಸಾಧನೆಯಾಗಿದೆ. ಇಂತಹ ಗ್ಯಾರಂಟಿಗಳ ಹೆಸರಿನಲ್ಲಿ ರಾಜ್ಯವನ್ನ ದಿವಾಳಿಯತ್ತ ದೂಡ್ತಿರುವ ಸರ್ಕಾರದ ಸಾಧನೆ ಶೂನ್ಯ ಬಿಟ್ಟು ಮತ್ತೇನು ಇರೋದಿಲ್ಲ ಅಂತ ಗದಗ ಜಿಲ್ಲಾಧ್ಯಕ್ಷ ಎಂ ವೈ ಮುಧೋಳ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಇವತ್ತು ರಾಜ್ಯ ಸರ್ಕಾರ ಬಂದು ಒಂದು ವರ್ಷ ಆತು. ಆಮೇಲೆ ಒಂದು ವರ್ಷ ಆದರೂ ಯಾವುದೇ ಅಭಿವೃದ್ಧಿ ಒಂದು ಜನರಿಗೆ ಏನು ಸರಿಯಾದ ಮುಟ್ಟು ಅನ್ನೋ ಅಭಿಪ್ರಾಯ ಇಲ್ಲ. ಯಾಕೆ ಈ ಮಾತು ಹೇಳಕತ್ತೀನಿ ಅಂತಂದರೆ, ಇವರು ಆಡಳಿತ ಮಾಡೋ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಏನಂತಾರಂದ್ರೆ, ನಾವೆಲ್ಲ ನಮ್ಮ ಸರ್ಕಾರ ಬಂದ ಮೇಲೆ ಭಾಳ ರೀತಿ ನಾವು ಅಭಿವೃದ್ಧಿಯನ್ನು ಹೆಚ್ಚು ರೀತಿ ನಾವು ಹೊಂದಿಕೊಂಡು ಒಂದು ನಮ್ಮ ಸರ್ಕಾರ ಹೊಂದಿರುತ್ತ ಅಂತ ಹೇಳ್ತಾರೆ. ಇವರು ಬರೀ ಒಂದು ಗ್ಯಾರಂಟಿ ಯೋಜನೆ ಒಳಗೆ ಹೊಂಟು ಬಿಟ್ರೆ ಇವರು. ಆ ಗ್ಯಾರಂಟಿ ಯಾವ ರೀತಿ ಜನರಿಗೆ ತಲುಪೈತೆ ಅನ್ನೋದು ಅವರೇ ಹೇಳ್ಬೇಕಾಯ್ತಿ. ಯಾಕಂದ್ರೆ ನಾವು ಹೇಳಿದ್ರೆ ತಪ್ಪು ಅನ್ಸುತ್ತೆ. ಕೆಲವು ಮಂದಿ ಮಂದಿ ಹೇಳ್ತಾರೆ, ಮಂದಿ ಹೇಳ್ತಾರೆ ನಮ್ಮ ಸರಿಯಾದ ಬರುವಂಥ ಎರಡು ಸಾವಿರ ನಾವು ಬಂದಿಲ್ಲ, ಸರಿಯಾದ ಬರುವಂಥ ನಮ್ಮ ಕೆಲವು ಮಂದಿಗೆ ಬಂದೈತಿ, ಕೆಲವು ಮಂದಿ ಬಂದಿಲ್ಲ ಅಂತಾರೆ. ಸರಿ ಇರ್ಬೋದು, ನೀವು ಕೊಟ್ಟಿದ್ದು ಗ್ಯಾರಂಟಿ ಇರ್ಬೋದು, ಎಲ್ಲರಿಗೂ ತಲುಪಬೇಕಂತ ತಲುಪುವಂಥ ವಿಚಾರ ಮಾಡ್ಬೇಕಲ್ಲ ನೀವು. ತಲುಪಿಲ್ಲ ಅಂದಕ ಜನರ ಸಮಸ್ಯೆ ನೀವು ಬಗೆಹರಿಸಿಲ್ಲ ಅಂತ ಇದ್ರ ಅರ್ಥ ಅನ್ಸುತ್ತೆ. ಅದಕ್ಕೀಗ ಈ ನಿಮ್ಮ ಸರ್ಕಾರ, ಈ ಸರ್ಕಾರ ರೈತರ ಪರವಾಗಿಂತೂ ಸಂಪೂರ್ಣ ಇಲ್ಲ ಇಲ್ಲ. ಯಾಕಂದ್ರೆ ಮೊದಲ ನಮ್ಮ ಅನ್ನದಾತ ಅಂದ್ರೆ ರೈತ. ಆ ರೈತನ ಕಷ್ಟಕ್ಕೆ ನಾವು ಸ್ಪಂದನೆ ಮಾಡಲ್ಲ ಅಂದ್ರೆ ನಾವು ಯಾವ ರೀತಿ ನಾವು ಸರ್ಕಾರಕ್ಕೆ ನಾವು ನೆನೆಸ್ಬೇಕು? ಸರ್ಕಾರಕ್ಕೆ ಸರ್ಕಾರಕ್ಕೆ ರೈತ ಯಾವಾಗಲೂ ನಿಮ್ಮ ಸರ್ಕಾರ ಟೀಕೋ ಮಾಡೋಂತಾಗಿರಬಾರ್ದು. ಸರ್ಕಾರ ನಮಗೆ ವೇತನ ಕೊಡ್ತಪ್ಪ, ಸರ್ಕಾರ ರೈತರನ್ನ ರೈತ ಬಾಂಧವರಿಗೆ ನೋಡ್ದೈತಿ, ನಮಗೆಲ್ಲ ರೀತಿಯೂ ರೈತ ಪರವಾಗಿ ನಮಗೆ ಈ ಸರ್ಕಾರ ಐತಿ ಅಂತೇಳಿ ಅವ್ರು ಹೇಳಿಬಿಟ್ರೆ ಅಷ್ಟು ಸಾಕು. ಒಬ್ಬ ರೈತರನ್ನು ಈ ಸರ್ಕಾರ ಪರವಾಗಿ ಒಂದು ಎಂದೆಂದೂ ಎತ್ತಿ ಮಾತಾಡಿಲ್ಲ. ಆದ ಕಾರಣಕ್ಕಾಗಿ ಈ ರೀತಿ ಆಗಬಾರ್ದು. ಮುಂದಿನ ದಿನದಲ್ಲಿ ರೈತರ ಪರವಾಗಿ ನೀವು ಸ್ವಲ್ಪ ಒಂದು ಗಮನ ಕೊಟ್ಟು ರೈತರನ್ನ ನಮ್ಮ ಬೆನ್ನೆಲುಬಾಗಿರುವಂಥ ರೈತರಿಗೆ ಗುರುತಿಸ್ರಿ. ಮೊದಲ ರೈತರ ಗುರುತಿಸ್ರಿ. ಇಡೀ ನಮ್ಮ ರಾಜ್ಯದ ಜನರಿಗೆ ಒಂದು ರೀತಿ ನೀವು ಕೊಡ್ಲಾರ್ದಂಥ ಅಭಿವೃದ್ಧಿ ಜನರಿಗೆ ಮನೆ ಮನೆ ಮುಟ್ಟಿಸ್ಬೇಕಂತ ನನ್ನ ನಮ್ಮ ಅನಿಸಿಕೆ. ಈ ರೀತಿ ಮತ್ತು ಮುಂದಿನ ಕರೆಕ್ಟ್ ಸರ್ಕಾರ ಇದೇ ರೀತಿ ಇದ್ರೆ ನಾವು ಮುಂದಿನ ದಿನದಲ್ಲಿ ನಮ್ಮ ಪಕ್ಷ ವತಿಯಿಂದ ನಾವೆಲ್ಲ ಹಳ್ಳಿಗೆ ಹೋಗಿ ನೀವು ಮಾಡಿದ ಅಭಿವೃದ್ಧಿ ಸರಿಯಾಗಿ ಮುಟ್ಲಿಲ್ಲ ಅಂದ್ರೆ ನಾವು ಹೋರಾಟ ಮಾಡ್ಬೇಕಾಗ್ತದೆ.